ನಮಸ್ತೆ ತುಮಕೂರು, ನಾನು ತುಮಕೂರಿಂದ ರಫೀಕ್. ನಿಮ್ಗೆ ಹೆಸರು ಗೊತ್ತಲ್ವಾ?
ಫುಲ್ ಜಾತ್ರೆ ಆಗಿದೆ ಇದು ಪಲ್ಸರ್ 220. ಇವನೇ ಓನರ್. ನೋಡಿ friends, ಇದು ಸ್ವಿಚ್ ಹಾಕೈತೆ, ಹಜಾರ್ ಸ್ವಿಚ್ಚು. ನೋಡಿ, ಹಜಾರ್ ಕಾಯಿಲ್ ಹಾಕಿದ್ದೀನಿ, ಒಳಗಡೆ ಕುಣ್ಸಿದ್ದೀನಿ.
ನಮಸ್ತೆ ದೇವರು. ಇದೇನು Pulsar 220 F, full lightings, indicators, fog lamp ಪ್ರತಿಯೊಂದು ಮಾಡಿಫೈಡ್ ಮಾಡಿದ್ದೀವಿ. ಇದೇ ಥರ ಮಾಡಿಫೈಡ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ವರ್ಕ್ಶಾಪಿಗೆ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಇರಲಿ, KTM Duke, Hayabusa, Thunderbird, Royal Enfield GT 650 ಯಾವುದೇ ಇರಲಿ, ಇದೇ ಥರ ಲೈಟಿಂಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಕಾದವರು DM ಮಾಡಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಪಲ್ಸರ್ 220 ಇದು ಫುಲ್ಲು ಮಾಡಿಫೈಡ್ ಮಾಡಿದ್ವಿ ಕಸ್ಟಮರು ರಿಕ್ವೈರ್ಮೆಂಟ್ ಮೇರೆಗೆ. ನೋಡಿ, ತೋರಿಸ್ತಾ ಇದ್ದೀನಿ. ಇಂಡಿಕೇಟ್ರು, ಫೋರ್ ವೇ ಇಂಡಿಕೇಟ್ರು, ಅದಾದಮೇಲೆ ಫಾಗ್ ಲ್ಯಾಂಪು ಪ್ರತಿಯೊಂದನ್ನು ಮಾಡಿಫೈಡ್ ಮಾಡಿದ್ದೀವಿ ಫ್ರೆಂಡ್ಸ್. ನೋಡಿ, ಜಾತ್ರೆ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ. ನೋಡಿ, ಲೈಟಿಂಗ್ ಎಲ್ಲ ಯಾವ ಥರ ಫ್ಲಾಶಿಂಗ್ ಆಗ್ತಾಯಿದೆ. ಇದೇ ಥರ ಯಾವುದಾದ್ರೂ ಸೂಪರ್ ಎಕ್ಸೆಲ್, XL 100ರಿಂದ ಹಿಡ್ದು 500, 1000 CCವರೆಗೂ ಬೈಕ್ ತೊಗೊಂಬನ್ನಿ, ನಾವು ಇದೇ ಥರ ಲೈಟಿಂಗ್ ಎಲ್ಲ ಮಾಡಿಕೊಡ್ತೀವಿ, ಮಾಡಿಫೈಡ್ ಮಾಡ್ತೀವಿ. ಏನು ಬೇಕಾದರೂ ಮಾಡು, ಏನು ಬೇಕಾದ್ರೂ ಬೈಕ್ ಮಾತ್ರ ಮಾಡಿಫೈಡ್. ಏನು ಬೇಕಾದ್ರೂ ಅಂದರೆ ನೀವು ಬೇರೆ ಅರ್ಥ ತಿಳ್ಕೊಂಬಿಡಿ ದಯವಿಟ್ಟು. ಮಾಡಿಫೈಡ್ ಮಾತ್ರ, ಬೈಕ್ ಮಾಡಿಫೈಡ್. ನೋಡಿ, ಫುಲ್ ಫಿನಿಶ್ ಮಾಡಿದ್ದೀನಿ. ಫಿನಿಶ್ ಮಾಡಿ ಕಸ್ಟಮರ್ಗೆ ಡೆಲಿವರಿ ಕೊಡ್ತಾಯಿದ್ದೀನಿ. ನೋಡಿ, ಇನ್ನೊಂದ್ಸಲಿ ಹಾಕಿ ತೋರಿಸ್ತಾ ಇದ್ದೀನಿ. ಫಾಗ್ ಲ್ಯಾಂಪ್ ಹಾಕಿದ್ದೀನಿ, ಪಾರ್ಕಿಂಗ್ ಬಲ್ಬ್ ಹಾಕಿದ್ದೀನಿ, ಇಂಡಿಕೇಟ್ರು LED bulb ಹಾಕಿದ್ದೀನಿ. ಅದಾದಮೇಲೆ ಸ್ವಿಚ್ಗಳು, ಹಜಾರ್ ಒಂದು ಫೋರ್ ವೇ ಹಜಾರ್ ಕುಣ್ಸಿದ್ದೀನಿ. ಪ್ರತಿಯೊಂದು ಮಾಡಿಫೈಡ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಕಾಣ್ತಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ಥರ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಬಟನನ್ನು ಮರೀದೆ ಒತ್ತಿ. ಸ್ಪ್ಲೆಂಡ್ರೇ ಆಗಲಿ, ರಾಯಲ್ ಎನ್ಫೀಲ್ಡೇ ಆಗಲಿ, ಬಜಾಜ್ ಆಗಲಿ, ಯಮಹ ಆಗಲಿ, ಸುಜುಕಿ ಆಗಲಿ, ಯಾವುದೇ ಕಂಪ್ನಿ ಟೂ ವೀಲರ್ ತೊಗೊಂಬನ್ನಿ, ಇದೇ ಥರ ಮಾಡಿಫೈಡ್ಗಾಗಿ ನಮ್ಮ ವರ್ಕ್ಶಾಪಿಗೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಯಾವ ಥರ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಹುಡ್ಕ ಬರ್ತೀನಿ ಕಣೆ.
ಯಾಕೆ?
ಏ, ನೀನ್ ಯಾವಳೆ ಕೇಳಕ್ಕೆ ನನಗೆ?
ಏ, ನೀನ್ ಹೇಳಿದ್ದೇನು? ಗಂಡನ್ ಬಿಡ್ತೀನಿ, ಇನ್ಸ್ಟಾಗ್ರಾಮ್ ಬಿಡಲ್ಲ ಅಂದಲ್ಲ ತಾನೇ?
ಹೌದು.
ನಿನ್ನ ಅಮ್ಮನ್ ಏನಕ್ಕೆ ಇವಾಗ, ನಿನ್ನ ಅಮ್ಮ ಏನಕ್ಕೆ ಇವಾಗ ಇನ್ಸ್ಟಾಗ್ರಾಮ್ ಬಿಡ್ತೀನಿ, ನಮ್ಮ ಅಮ್ಮನ್ಗೋಸ್ಕರ ಬಿಡ್ತೀನಿ, ಗಂಡನ್ ಬಿಟ್ರೆ ಪರವಾಗಿಲ್ಲ, ನಿಮ್ಮ ಅಮ್ಮನ್ಗೋಸ್ಕರ ಇನ್ಸ್ಟಾಗ್ರಾಮ್ ಬಿಡ್ತೀಯಾ?
ನಿಮ್ಗೆ ಯಾರು ಹೇಳಿದ್ದು?
ಏ, ನನ್ ಫ್ರೆಂಡ್ ಹೇಳ್ದ ಕಣೆ, ತೋರ್ಸಾನೆ. ನಿನ್ನ ಅಮ್ಮನ್ ಏನ್ ಇವಾಗ?
ಏನು?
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 ಏಯ್, ನೋಡೇ, ಇರೋದ್ ನಿನಗೆ ಈ ಜುಟ್ಟು, ಈ ಜುಟ್ಟು ನಿನ್ ಲಾಯ್ಕಿಲ್ಲ.
ಅಮ್ಮ.
ನನ್ ಮುಖದ ಮೇಲೆ ಮಿಸ್ ಇದಲ್ಲ, ಅಷ್ಟು ಲಾಯ್ಕಿಲ್ಲ ಕಣಲ್ಲಿ. ನಮ್ಮನ್ ಹುಲಿ ಹುಲಿ ಕಣಲ್ಲಿ ನಿನ್ನ ಅಮ್ಮನ್.
ರೀ, ಯಾಕ್ರಿ ಹೊಡೆದಿದ್ದು? ಆಯ್ತು ರೀ, ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಲ್ಲ. ಸಾರಿ ಸಾರಿ.
20 ವರ್ಷ ನಿಮ್ಮಮ್ಮ ಸಾಕಿರ್ಬೋದು, ಆದ್ರೆ 100 ವರ್ಷ ಸಾಕೋ ನಾನು. ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡ್ಬೇಡ ಒಳ್ಳೆ.